ರೈಟ್.
ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ಕಳೆದ ಒಂದು ವಾರದಿಂದ ಮೂರು ವಿಡಿಯೋಗಳನ್ನು ಶಾಸಕರ ಗಮನಕ್ಕೆ, ವಿಡಿಯೋಗಳ ಮೂಲಕ ಗಮನಕ್ಕೆ ಕೆಲವು ಕೆಲವು ಅಂಶಗಳನ್ನು ತಗೊಬಂದಿದ್ದೆ. ಅದರ ಭಾಗವಾಗಿ ಶಾಸಕರು ಸರಣಿ ಸಭೆಯನ್ನು ಮಾಡಿದ್ದು ನಿಮಗೆ ಹೇಳಿದ್ದೆ. ಈ ಸಭೆಯಲ್ಲಿ ಶಾಸಕರು ಅಧಿಕಾರಿಗಳಿಗೆ ಒಂದಿಷ್ಟು ಚುರುಕಿ ಮುಟಿ ಚುರುಕು ಮೂಡಿಸುವುದು ಕಂಡುಬಂದಿದೆ. ಲಂಚಕ್ಕೆ ಬೇಡಿಕೆ ಇತ್ತರೆ ಕೆಲಸ ಕಳೆದುಕೊಳ್ತೀರಿ, ಹುಷಾರೆನ್ನುವ ಮಾತನ್ನು ಕೂಡ ಶಾಸಕರು ಹೇಳಿದ್ದಾರೆ. ನಿಜಕ್ಕೂ ಇದೊಂದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಒಂದು ಊರಿನಲ್ಲಿ ಜನಪ್ರತಿನಿಧಿಯಾದಂಥ ಶಾಸಕರು ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾರೆ. ಹಾಗಾಗಿ ಚಾರ್ವಾಕ ಸುದ್ದಿವಾಹಿನಿ ಅವರ ಗಮನಕ್ಕೆ ಇಂಥ ವಿಚಾರಗಳನ್ನು ತರಲಿಕ್ಕೆ ಬಯಸುತ್ತೆ. ಈಗ ಮೊನ್ನೆ ಮಾಡಿದ ಮೂರನೇ ವಿಡಿಯೋ ಮಾಡಿದ ನಂತರ ಸುಮಾರು ಜನ ಫೋನ್ ಮಾಡಿದರು ಮತ್ತು ಖಾಸಗಿಯಾಗಿ ಮೆಸೇಜ್ ಹಾಕಿದರು. ಏನಪ್ಪ ಅಂದರೆ ಅಧಿಕ ಅದರಲ್ಲೂ ಮುಖ್ಯವಾಗಿ ಅಧಿಕಾರಿಗಳು, ಸರ್ ನಾವು ನಮ್ಮ ಮಿತಿಯಲ್ಲಿ ಮಿತಿಯನ್ನು ಮೀರಿ ನಾವು ಕೆಲಸವನ್ನು ಮಾಡ್ತೇವೆ, ಆದರೆ ಕೆಲವರು ಶಾಸಕರ ಹೆಸರು ಹೇಳಿ ಹೇಳಿಕೊಂಡು ಬಂದು ಕಾನೂನು ಮೀರಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಇದು ನಮಗೆ ಬಹಳ ಕಿರಿಕಿರಿ ಆಗತ್ತೆ, ಒತ್ತಡ ಆಗತ್ತೆ, ನಾವೆಲ್ಲ ಡಿಪ್ರೆಷನ್ಗೆ ಹೋಗುವ ಸ್ಥಿತಿನೂ ಒಮ್ಮೊಮ್ಮೆ ಬಂದು ಬಂದಿದೆ ಅಂತ ಅವರು ಮಾಹಿತಿಯನ್ನು ಕೊಟ್ಟರು. ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸಹಜವಾಗಿ ಜನಪ್ರತಿನಿಧಿ ಒಬ್ಬರು ಇದ್ಮೇಲೆ ಅವರ ಹಿಂದೆ ಕಾರ್ಯಕರ್ತರು ಇದ್ದೇ ಇರ್ತಾರೆ. ಎಲ್ಲ ಎಲ್ಲ ಜನರಿಗೂ ಶಾಸಕರು ನೇರವಾಗಿ ಸಿಗಲಿಕ್ಕಾಗಲ್ಲ. ಹಾಗಾಗಿ ಶಾಸಕರ ಬೆಂಬಲಿಗರಿಗೆ ಹತ್ರ ಜನ ತಮ್ಮ ಸಮಸ್ಯೆಯನ್ನ ಹೇಳಲಿಕ್ಕೆ ಬರ್ತಾರೆ. ಬಂದಾಗ ತಾವುಗಳು ಅವರ ಕ ತಮ್ಮ ಬಳಿಗೆ ಅವರನ್ನು ಕರೆದುಕೊಂಡು ಶಾಸಕರ ಬೆಂಬಲಿಗರು ಬರ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಅನಿವಾರ್ಯ ಕೂಡ. ಆದರೆ ಇಲ್ಲೊಂದು ಪ್ರಶ್ನೆ ಏನಪ್ಪ ಅಂದರೆ, ಶಾಸಕರ ಬೆಂಬಲಿಗರಿಗೆ ಚಾರ್ವಾಕ ಸುದ್ದಿವಾಹಿನಿ ವಿನಂತಿ ಮಾಡುವುದೇನೆಂದರೆ, ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಸಾಕಷ್ಟು ಒತ್ತಡ ಇರುತ್ತೆ ನಿಜ. ಹಾಗೆ ಕ ಕಳ್ಳು ಕಳ್ಳು ಬೀಳುವ ಅಧಿಕಾರಿಗಳು ಬಹಳಷ್ಟು ಜನ ಇದ್ದಾರೆ, ಅದರ ಬಗ್ಗೆ ಅನುಮಾನವೇ ಇಲ್ಲ. ಅವರಿಗೆ ಕೈ ಬಿಸಿ ಮಾಡಿದರೆ ಮಾತ್ರ ಕ್ಯಾ ಫೈಲ್ ಮುಂದೆ ಹೋಗುವ ಮುಂದೆ ಹೋಗುವ ಅಂತ ಸ್ಥಿತಿ ಇರುವುದಂತೂ ಎಲ್ಲರಿಗೂ ಗೊತ್ತಿರುವ ಸತ್ಯ ಇದು, ಅದ್ರ ಬಗ್ಗೆ ಅನುಮಾನವೇ ಇಲ್ಲ. ಆದರೆ ಒಂದೇನಪ್ಪ ಅಂತಂದರೆ, ನೀವು ಶಾಸಕರ ಬೆಂಬಲಿಗರಾಗಿ ಏನು ಕೆಲಸ ಕಾರ್ಯಗಳಿಗೆ ಜನರನ್ನ ಕರ್ಕೊಂಡು ಹೋಗ್ತೀರಾ, ಸೊ ಹೋಗುವ ಮುನ್ನ ಆ ಕೆಲಸದ ಕಾನೂನು ವ್ಯಾಪ್ತಿ ಏನು ಅನ್ನುವುದನ್ನು ತಿಳಿದುಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಆ ಕಾನೂನು ವ್ಯಾಪ್ತಿಯಲ್ಲಿ ಅದು ಬರುವುದಾದರೆ ನೀವು ವಿಳಂಬ ಮಾಡಿದ ಅಧಿಕಾರಿಯನ್ನ ಯಾಕೆ ವಿಳಂಬ ಮಾಡಿದಿರಿ ಅಂತ ಕೇಳಬಹುದು. ಕಾನೂನು ವ್ಯಾಪ್ತಿಯಲ್ಲಿ ಬಾರದೆ ಅದು ಕಾನೂನು ಬಾಹಿರವಾಗಿದ್ದರೆ ಅದನ್ನು ಮಾಡಿ ಮಾಡಿ ಅಂತ ಹೇಳಿದ್ರೆ ಅಧಿಕಾರಿಗಳು ಕೂಡ ಕಷ್ಟ ಆಗತ್ತೆ ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಸೊ ಅಧಿಕಾರಿಗಳು ಕೂಡ ನಿಮಗೆ ಸರ್ಕಾರ ಸಂಬಳ ಕೊಡುತ್ತೆ, ದಯಮಾಡಿ ಜನರ ಕೆಲಸವನ್ನು ಯಾವುದೇ ನಿರೀಕ್ಷೆ ಇಲ್ಲದ ಹಾಗೆ ನೀವು ಮಾಡಬೇಕು. ಸಾಗರ ತಾಲೂಕು ಸಮಾಜವಾದಿ ಹಿನ್ನೆಲೆಯ ಹೋರಾಟದ ನೆಲ. ಗೋಪಾಲಗೌಡರು ಅಂತಹ ಅಪರೂಪದ ಸಮಾಜವಾದಿ ಇಲ್ಲಿ ಎಮ್ ಎಲ್ ಎ ಆದವರು, ಕಾಗೋಡು ತಿಮ್ಮಪ್ಪ ಅಂತಹ ಅಪರೂಪದ ಸಮಾಜವಾದಿ ಹೋರಾಟಗಾರರು, ಜನರಿಗೆ ಜನರಿಗಾಗಿಯೇ ತಮ್ಮ ಬದುಕನ್ನು ಬಹುತೇಕವಾಗಿ ಅವರು ಸವಿಸಿದವರು. ಇಂಥ ಊರಿನಲ್ಲಿ ಒಂದು ಮಾದರಿಯಾದಂಥ ಆಡಳಿತ ನೀಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದು ಕೇವಲ ಶಾಸಕರ ಜವಾಬ್ದಾರಿ ಅಂತ ಅನ್ಕೋಬಾರ್ದು. ಇಲ್ಲಿ ಶಾಸಕರ ಜವಾಬ್ದಾರಿಯೂ ಇದೆ, ಜನರ ಜವಾಬ್ದಾರಿಯೂ ಇದೆ, ಅಧಿಕಾರಿಗಳ ಜವಾಬ್ದಾರಿಯೂ ಇದೆ. ಎಲ್ಲರೂ ಸೇರಿ ಕೈ ಚಪ್ಪಾಳೆ ಕೈ ಚಪ್ಪಾಳೆ ಒಳ್ಳೆಯ ಚಪ್ಪಾಳೆ ಬೀಳುತ್ತೆ, ಊರು ಒಳ್ಳೇದಾಗತ್ತೆ, ಜನರಿಗೆ ಒಳ್ಳೇದಾಗತ್ತೆ. ಹೀಗಾಗಿ ಈ ವಿಡಿಯೋವನ್ನು ನಾನು ಮಾಡಿದ್ದೇನೆ ಸ್ನೇಹಿತರೆ. ಈಗ ಇನ್ನೂ ಹಲವು ಸರಣಿಯ ವಿಡಿಯೋಗಳು ಮಾಹಿತಿಯ ಬಂದ ನೆಲೆಯಲ್ಲಿ ಮಾಡ್ತಾ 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 ಹೋಗ್ತೇನೆ. ಈಗಾಗಲೇ ಜೆ ಜೆ ಎಂ ಬಗ್ಗೆ ಗೆಳೆಯರು ಅಲ್ಲಿ ನಡೆದಿರುವ ಅವ್ಯವಹಾರದ ಬಗ್ಗೆ ಈಗಾಗಲೇ ಒಂದು ಪಂಚಾಯಿತಿಯವರು ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಜೆ ಜೆ ಎಂ ಅವ್ಯವಹಾರದ ಬಗ್ಗೆ, ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಏನೇನು ಅವ್ಯವಹಾರ ನಡೆದಿದ್ದಾವೆ ಅಂತ. ಇನ್ನು ಹಾಸ್ಟೆಲ್ಗಳಲ್ಲಿ ಆಹಾರ ತಯಾರಿಕೆ ವಿಚಾರದಲ್ಲಿ ತುಂಬ ಅನಾಹುತ ಮೋಸಗಳು ನಡೀತಿದ್ದಾವೆ ಅನ್ನೋದು ಕೂಡ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಹೀಗೆ ಹಲವು ಇಲಾಖೆಗಳ ಮಾಹಿತಿಗಳನ್ನು ಒಬ್ಬೊಬ್ಬರೇ ಕೊಡ್ತಾ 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 ಇದ್ದಾರೆ. ಇವೆಲ್ಲವನ್ನು ಕೂಡ ನಾವು ನಿಧಾನಕ್ಕೆ ಸಂಬಂಧಪಟ್ಟವರ ಗಮನಕ್ಕೆ ತಂದು ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ ಅಂತ ನಾನು ಹೇಳ್ತೇನೆ. ಮತ್ತೆ ನಿಮ್ಮಲ್ಲಿ ಯಾವುದೇ ಮಾಹಿತಿ ಇದ್ದರೂ ಕೂಡ ವೀಕ್ಷಕರು ನನ್ನ ಖಾಸಗಿ ನಂಬರಿಗೆ ಮಾಹಿತಿಯನ್ನು ಕಳಿಸಬೇಕಾಗಿ ನಾನು ನಿಮ್ಮ ವಿನಂತಿ ಮಾಡ್ತೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ, ಮತ್ತು ನನ್ನೊಂದಿಗೆ ತಳಗುಪ್ಪ ರಾಘವೇಂದ್ರ, ಸಂಪಾದಕರು, ಸುದ್ದಿ ಸಹ್ಯಾದ್ರಿ. ನಮಸ್ತೆ.